ನಮಸ್ಕಾರ ಫ್ರೆಂಡ್ಸ, ಬದ್ನಿಕಾಯಲ್ಲಿ ಕೊಳೆ ರೋಗ ಬರತ್ತದ. ಯಾವ ಥರ ಅಂದ್ರೆ ಯಾವ ಥರ ಬರತ್ತದ ಅದು? ಈ ಕೆಂಪು ಕೆಂಪು ಐತೈತೆ.
ಚಿಕ್ಕ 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 ಬೀಳ್ತದೆ.
ಆ ಫೋಟೋ ಆಮೇಲೆ ಹಾಕ್ತೀನಿ ನಿಮ್ಗೆ. ಈ ಥರ ಕೆಂಪು ಕೆಂಪು ರೋಗ ಆಲಾಗತ್ತದ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನೋಡಮ್ಮ. ಈ ಪ್ಲಾಟ್ ತುಂಬ ಹಾಲಾಗತ್ತದ ಅದು. ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಏನು ಸಮಸ್ಯೆ ಹಾಲಾಗ್ತದ ನಮಗೂ ಗೊತ್ತಾಗತ್ತಿಲ್ಲ. ಪೂರ ಪ್ಲಾಟ್ ತೋರಿಸಿದಿನ, ಪೂರ ಪ್ಲಾಟ್ ತೋರಿಸು. ಅದು ಹೆಂಗೆ ಅಲಾಗ್ತದ ಈ ಬದ್ನಿಕಾಯಿ ಅದಲ್ಲ, ಹರಿಯಾಣ ಹರಿಕಿಂತ ಮುಂಚೆ ಎಲ್ಲ ಚೆನ್ನಾಗಿರ್ತಾವು. ಆಮೇಲೆ ಹರಿದಿಂದ 1 ಅವರಿಗೆ ಅದಲ್ಲ ಕೆಂಪು ಅಲಾತ, ಕೆಂಪು ಅಲಾತ ಅಂದ್ರೆ ಡಾಗ್ ಬಿದ್ದಂಗೆ ಕೊಳ್ತಂಗೆ ಆಲಾಗತ್ತಾವು.
ಹರಿದಿಂದ ಈ ನಮೂನಿ ಬೀಳ್ತದೆ.
ಆ ಥರ ಸಮಸ್ಯೆ ಆಗಬಾರ್ದು. ಆ ಥರ ಸಮಸ್ಯೆಗೆ ಏನು ಪರಿಹಾರ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ಯಾರು ಕಮೆಂಟ್ ಮುಖಾಂತರ ತಿಳಿಸಿ. ಬದ್ನಿಕಾಯಿ ನೋಡಿ ಚೆನ್ನಾಗಿ ಬಂದಿದೆ ಎಲ್ಲ. ಸದ್ಯಕ್ಕೆ ಎಲ್ಲ ಬದ್ನಿಕಾಯ್ದು ಅಷ್ಟು ಬರೋ ಪೊಸಿಷನ್ ಅದ ನೋಡಿ. ಇಡಿ ಈ ಕಡೆ ಎಲ್ಲ ಇಡಿ. ಇವ್ರು ಹಿರಿಯರು ಕರ್ಕೊಂಬಂದಿನಿ. ಆದ್ರೆ ಇವ್ರು ಏನಂತಂದ್ರು, ಒಂದು ಮೈಕ್ರೋ ನ್ಯೂಟ್ರೆಂಟ್ ಗೊಬ್ಬರ ಕಡಿಮೆ ಆಗ್ಯದ, ಹೊಡಿ ನೋಡಪ್ಪ ಅಂತ ಹೇಳ್ಯಾರ ಇವರು. ಇವ್ರು ಹಿರಿಯರ್ ಕೇಳ್ಸಿನ ಒಂದು ಮೈಕ್ರೋ ನ್ಯೂಟ್ರೆಂಟ್ ಗೊಬ್ಬರ ತೋರಿಸ್ತೀನಿ ಅಂದ್ರೆ ಯಾವ್ದು ಹೊಡೆಯುತ್ತೇನೆ ಅಂತೇಳಿ ಇವ್ರು ತಗೊಂಬಂದು ಕೊಟ್ಟಿದ್ರು. ಯಾವ್ದು ಅನ್ನೋದು ಆಮೇಲೆ ನಿಮ್ಗೆ ತೋರಿಸ್ತೀನಿ ಅದು ಯಾವ್ದನ್ನು. ನಮಸ್ಕಾರ.